ಕೂಡ ಜಿಲ್ಲಾಡಳಿತದ ಗಮನಕ್ಕೆ ತಂದಾಗ ಇಲ್ಲ ಮನವೊಲಿಸ್ತೀವಿ, ಅವ್ರನ್ನ ಸುರಕ್ಷಿತ ಪ್ರದೇಶಕ್ಕೆ ಕರ್ಕೊಂಡ್ ಬರ್ತೀವಿ ಅಂತ ಅಲ್ಲಿನ ಆಡಳಿತದವರು ಹೇಳ್ತಾನೆ ಬರ್ತಾರೆ. ಬಟ್ ಯಾಕೆ ಮನವೊಲಿಸೋದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಅವ್ರಿಗೆ ವ್ಯವಸ್ಥೆ ಮಾಡೋದ್ರಲ್ಲಿ ನೀವು ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದೀರಿ ಅಂತ. ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಂತಹ ಅಶ್ವಿನಿ ಅವರ ಆರೋಗ್ಯದಲ್ಲಿ ಚೇತರಿಕೆಯಂತೆ. ಆಸ್ಪತ್ರೆಯಲ್ಲಿ ಕಣ್ಣೀರ್ ಹಾಕ್ತಿದ್ದಾರೆ ಅಶ್ವಿನಿ. ಕಾರಣ ತನ್ನ ಇಬ್ಬರೂ ಮಕ್ಕಳನ್ನ ಕಳೆದುಕೊಂಡಿದ್ದಾರೆ ಅಶ್ವಿನಿ. ಹಾಗಾಗಿ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ ಆಸ್ಪತ್ರೆಯಲ್ಲಿ. ಯಾರೆಷ್ಟೇ ಸಮಾಧಾನ ಮಾಡಿದ್ರು ಕೂಡ ಅಶ್ವಿನಿ ಅವರು ಸಮಾಧಾನವಾಗ್ತಾ ಇಲ್ಲ, ಇನ್ನೂ ಕೂಡ ಕಣ್ಣೀರ್ ಹಾಕ್ತಿದ್ದಾರೆ. ಈಗ ನನಗ್ಯಾರು ದಿಕ್ಕು ಅಂತ ಕಣ್ಣೀರ್ ಹಾಕ್ತಿದ್ದಾರಂತೆ ತಾಯಿ ಅಶ್ವಿನಿ. ಚಿಕಿತ್ಸೆ ಪಡಿತಾ ಇದ್ದ ಅಶ್ವಿನಿ ಆರೋಗ್ಯದಲ್ಲಿ ಚೇತರಿಕೆ ಆಯ್ತು. ಬಟ್ ಇಬ್ಬರು ಮಕ್ಕಳನ್ನ ಕಳೆದುಕೊಂಡಂತಹ ಅಶ್ವಿನಿ ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಮಾಧಾನ ಮಾಡಿದ್ರು ಕೂಡ ಅವರು ಸಮಾಧಾನ ಆಗಿಲ್ಲ. ಹೆಂಗ್ ಸಮಾಧಾನ ಆಗುತ್ತೆ? ಹೆತ್ತ ಕರುಳು, ಎರಡು ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಮುಂದ್ ಯಾರ್ ನನಗ್ ಗತಿ, ಮಕ್ಕಳನ್ನ ಕಳ್ಕೊಂಡು ಈ ಬದುಕು ನನಗ್ ಬೇಕಾ ಅನ್ನೋ ರೀತಿಯಲ್ಲಿ ಅಶ್ವಿನಿ ಅವರು ಕಣ್ಣೀರ್ ಹಾಕ್ತಿದ್ದಾರೆ. ಯಾರೆಷ್ಟೇ ಸಮಾಧಾನ ಮಾಡಿದ್ರು ಕೂಡ ಸದ್ಯಕ್ಕೆ ಸಮಾಧಾನ ಆಗಲ್ಲ, ಕಾರಣ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಅವರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಆದಿತ್ಯ ರಾವ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆದಿತ್ಯ ರಾವ್, ಈಗ ನಿನ್ನೆ ಗುಡ್ಡ ಕುಸಿತದಿಂದ ಮೂವರು ಮೃತಪಟ್ಟರು, ಇಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಓಕೆ, ಸಂಪರ್ಕ ಕಡಿತವಾಗಿದೆ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿಯನ್ನ ಸಂಪರ್ಕಿಸುವ ಕೆಲಸ ಮಾಡ್ತೀವಿ. ನನ್ನ ಆರಂಭದಲ್ಲೇ ಹೇಳ್ತಿದ್ನಲ್ಲ, ಅತಿ ಹೆಚ್ಚು ಹಾನಿ ಆಗುವುದು ಮಳೆ ಬಂದಂತಹ ಸಂದರ್ಭದಲ್ಲಿ, ಅತಿ ಹೆಚ್ಚು ಜೀವ ಹಾನಿ ಆಗುವುದು ಕೂಡ ಇದೇ ದಕ್ಷಿಣ ಕನ್ನಡ ಭಾಗದಲ್ಲಿ. ಯಾಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಕೂಡ ಮಳೆ ಆಗತ್ತೆ ಅಂದಾಗ ಈ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡ್ತಾ ಇರೋರು, ಶಿಥಿಲಾವಸ್ಥೆಯ ಮನೆಯಲ್ಲಿ ವಾಸ ಮಾಡ್ತಾ ಇರೋರು, ಅಂಥವರನ್ನ ಮನವೊಲಿಸಿ ಯಾಕೆ ಸುರಕ್ಷಿತ ಪ್ರದೇಶಗಳಿಗೆ ಕರೆತರುವಲ್ಲಿ ವಿಫಲರಾಗ್ತಿದ್ದೀರಿ ಅನ್ನೋದು ಪ್ರಶ್ನೆ. ಆ ಭಾಗದ ಜನ ಹೇಳೋದೇನ್ ಗೊತ್ತಾ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳಿದ್ರು ಕೂಡ ಪರಿಹಾರ ಮಾತ್ರ ಸಿಗಲ್ಲ, ಯಾವುದೇ ಪರ್ಯಾಯ ವ್ಯವಸ್ಥೆಗಳು ನಮಗಾಗಲ್ಲ, ಇದನ್ನ ಬಿಟ್ರೆ ಬದುಕಿಲ್ಲ, ಈ ಜಾಗ ಬಿಟ್ರೆ ನಮ್ಗೆಲ್ಲೂ ಕೂಡ ಹೋಗೋಕ್ ದಾರಿ ಇಲ್ಲ, ಇಲ್ಲೇ ವಾಸ ಮಾಡ್ತೀವಿ ಅಂತ ಹಲವರು ಅಂಥದ್ದೇ ಅಪಾಯದ ಸ್ಥಳದಲ್ಲಿ ವಾಸ ಮಾಡ್ತಿದ್ದಾರೆ. ಹಾಗಾಗಿ ಇಂಥ ಅವಘಡಗಳಾಗತ್ತೆ, ಹಲವರು ಜೀವ ಕಳೆದುಕೊಳ್ತಾ ಇರುವಂತಹ ಉದಾಹರಣೆಗಳ ಕಣ್ಮುಂದೆ.